ನಮಸ್ಕಾರ ಸ್ನೇಹಿತರೆ, Indian tv Haveri ಗೆ ಸ್ವಾಗತ. ನಾನು ಶೌಕತ್ ಅಲಿ ಬಂಕಾಪುರ್. ಸ್ನೇಹಿತರೆ, ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಅದು ಏನಪ್ಪಾ ಅಂತಂದರೆ, ಸಾರ್ವಜನಿಕ ಆಸ್ಪತ್ರೆ ಸವಣೂರು ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಲಂಚಕ್ಕೆ ಒಂದು ಹೆಜ್ಜೆ ಮುಂದೆ ಇರ್ತಾರೆ. 7,000 ರೂಪಾಯಿ ಫಿಕ್ಸ್ ರೇಟ್. ಅಪೆಂಡಿಕ್ಸ್ ಆಪರೇಷನ್ ಆಗಲಿ ಅಥವಾ ಸಿಜರಿನ್ ಆಗಲಿ ಮಾಡಿದರೆ ಖಂಡಿತ ಅವ್ರದ್ದು ಫಿಕ್ಸ್ ರೇಟ್ ಇರುತ್ತೆ 7,000 ರೂಪಾಯಿ. ಮತ್ತು ಸ್ವಲ್ಪ ಜಾಸ್ತಿ ದೊಡ್ಡದು ಆಪ್ರೇಷನ್ ಇದ್ದರೆ 25,000 ರೂಪಾಯಿ, 30,000 ರೂಪಾಯಿ, ಈ ಥರ ಅವ್ರದ್ದು ಒಂದು ಟಾರ್ಗೆಟ್ ಇರುತ್ತೆ, ಒಂದು ಫಿಕ್ಸ್ ರೇಟ್ ಇರುತ್ತೆ. ಸರ್ಕಾರದಿಂದ ಅವರಿಗೆ ಪಗಾರ ಕೊಟ್ಟರೂ ಸಹ ಅವರು ಲಂಚಕ್ಕೆ ಯಾವ ಥರ ಮುಂದಿರ್ತಾರಪ್ಪ ಅಂತಂದರೆ, 1 ರೂಪಾಯಿನೂ ಕಡಿಮೆ ಇದ್ದರೆ ತಗೊಳ್ಳೋದಿಲ್ಲ. ಎಷ್ಟೋ ಅನೇಕ ಜನರು ಹೇಳಿದರು, ಅದು ನಾವು ನಂಬ್ತಿದ್ದಿಲ್ಲ. ಈಗ ಒಂದು ವಿಡಿಯೋ ವೈರಲ್ ಆಗೈತೆ ಇವ್ರ ಬಗ್ಗೆ. ಸಾರ್ವಜನಿಕ ಆಸ್ಪತ್ರೆ ಸವಣೂರಿನ ಕಹಾನಿ ಇದು. ಸರ್ಕಾರದಿಂದ ಪೇಮೆಂಟ್ ಬಂದರೂ ಕೂಡ ಅವ್ರು ಎಷ್ಟು ದುಡ್ಡಿನ ಹವಸು ಇದೆಯಪ್ಪ ಅಂತಂದರೆ, ಯಾವ ಥರ ಇಳಿತಾರ ಅಂತಂದರೆ, ಅವರಿಗೆ ಸ್ವಲ್ಪನಾದರೂ ಹೆದರಿಕೆ ಇರೋದಿಲ್ಲ. ನಾನು ಸರ್ಕಾರಿ ನೌಕರನಾಗಿ ಲಂಚ ತಗೊಂಡ್ರೆ ನಂದು ಪರಿಸ್ಥಿತಿ ಏನಾಗುತ್ತೆ, ನಂದು ಗತಿ ಏನಾಗುತ್ತೆ, ಸ್ವಲ್ಪನಾದರೂ ಹೆದರಿಕೆ ಇರುತ್ತೆ ಇಲ್ವೋ? ನೋ, ಹೆದರಿಕೆನೇ ಇಲ್ಲ. ಫಿಕ್ಸ್ ರೇಟ್, ಅಪೆಂಡಿಕ್ಸ್ ಆಗಲಿ ಸಿಜರಿನ್ ಆಗಲಿ 7,000 ರೂಪಾಯಿಗಿಂತ ಕಡಿಮೆ ಇಲ್ಲ. ಮತ್ತು ಅದಕ್ಕಿಂತ ಸ್ವಲ್ಪ ದೊಡ್ಡ ಆಪರೇಷನ್ ಆದರೆ ಅದಕ್ಕೆ 25,000, 30,000 ರೂಪಾಯಿ ಫಿಕ್ಸ್ ರೇಟ್ ಇರುತ್ತದೆ ಇವ್ರದ್ದು. ಇದು ಸರ್ಕಾರಿ ಆಸ್ಪತ್ರೆ ಸವಣೂರಿನ ಕಹಾನಿ ಹೊರಗೆ ಬಂದಿದೆ. ಎಷ್ಟು ದಿನ ತಗೊಳ್ತಾರೆ, ಎಷ್ಟು ದಿನ ಲಂಚ ತಗೊಳ್ತಾರೆ, ಎಷ್ಟು ದಿನ ಕದ್ದು ಮುಚ್ಚಿರ್ತಾರೆ, ಒಂದಿನ ಸತ್ಯ ಹೊರಗೆ ಬರಬೇಕಲ್ಲ. ಈಗ ಸತ್ಯ ಹೊರಗೆ ಬಂದಿದೆ. ಈಗೇನು ಮಾಡೋದು ಇಂಥವ್ರನ್ನ? ಒಂದು ಹೆಜ್ಜೆ ಮುಂದೆ ಲಂಚಕ್ಕಾಗಿ. ಬನ್ನಿ ವಿಡಿಯೋ ನೋಡೋಣ, ಮತ್ತೆ ಶೇರ್ ಮಾಡಿ.
ಗಣೇಶ್ರಿಂದ ಲಂಚಕ್ಕೆ ಬೇಡಿಕೆ ಇಟ್ಟ ವಿಡಿಯೋ ಕೂಡ ಈಗ ಲಭ್ಯವಾಗಿದೆ. ಇದರ ಬಗ್ಗೆ ಏನಿದೆ ಹೆಚ್ಚಿನ ಅಪ್ಡೇಟ್ಸ್?
ಖಂಡಿತ ಲಾವಣ್ಯ ಅವರೇ, ಈತನ ಹೆಸರು ಬಂದ್ಬಿಟ್ಟು ಶಂಕರ್ ಗೌಡ್ ಹಿರೇಗೌಡ್ರ ಅಂತಂದೇಳಿ. ಈತನ ಹಿಂದೆ ಬಹಳಷ್ಟು ಸಾರಿ ಆರೋಪಗಳು ಸಾರ್ವಜನಿಕ ವಲಯದಲ್ಲಿ ಹೇಳ್ತಾನೆ ಬಂದಿರತಕ್ಕಂಥದ್ದು. ಈ ಹಿಂದೆ ಕೂಡ ಗಾಂಧಿ ಜಯಂತಿ ಅಂತ ಬಂದಿರತಕ್ಕಂತ ಈಗ ಪ್ರೆಸೆಂಟ್ MLA ಆಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಪಠಾಣ್ ಅವರು ಕೂಡ ಈ ಒಂದು ಭ್ರಷ್ಟಾಚಾರದ ಬಗ್ಗೆ ಒಂದು ಧ್ವನಿಯನ್ನ ಎತ್ತಿದ್ರು. ಈ ಒಂದು ಭ್ರಷ್ಟಾಚಾರದ ಬಗ್ಗೆ ಅವರು ಧ್ವನಿ ಎತ್ತಿ ಕೂಡ ಆಮೇಲೆ ಇವನ ಬಗ್ಗೆ ಯಾವುದೇ ರೀತಿ ಆಕ್ಷನ್ ಕೂಡ ಆಗಿರೋದಿಲ್ಲ. ಒಂದು ಈಗ ಹೇಳ್ಬೇಕಂದ್ರೆ ವೈದ್ಯೋ ನಾರಾಯಣ ಹರಿ ಎಂಬ ಒಂದು ವಾಕ್ಯ ಏನಿದೆ, ಆ ಒಂದು ವಾಕ್ಯಕ್ಕೆ ತದ್ವಿರುವಾಗಿ ಈತನು ನಡ್ಕೊಳ್ತಾ ಇದ್ದಾನೆ. ಈತನು ಅದೇ ಒಂದು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಆಡಳಿತಾಧಿಕಾರಿಯಾಗಿದ್ದುಕೊಂಡು ಆಡಳಿತದ ಒಂದು ಸುಧಾರಣೆಯನ್ನ ಮಾಡಬೇಕಾಗಿರುವನೇ ಈಗ ಇವನು ದುರಾಡಳಿತಕ್ಕೆ ಒಂದು ಮುಂದಾಗಿದ್ದಾನೆ. ಲಂಚಕ್ಕೆ ಇವನು ಪ್ರತಿಯೊಂದು ಇವನಿಗೆ ದುಡ್ಡು ಕೊಟ್ಟರೆ ಮಾತ್ರ ಇವನು ರೋಗಿಗಳನ್ನ ಚಿಕಿತ್ಸೆ ಮಾಡ್ತಕ್ಕಂಥದ್ದು ಲಾವಣ್ಯ, ಇದು ಎದ್ದು ಕಾಣ್ತಾ ಇರ್ತಕ್ಕಂಥದ್ದು. ಆಮೇಲೆ ಇದು ಬರೇ ಸಿಜ್ರಿನ್ಗೆ ಮಾತ್ರ ಅಲ್ಲ, ಇದು ಅಪೆಂಡಿಕ್ಸ್ ಆಗಿರ್ಬೋದು, ಮೂಲವ್ಯಾಧಿ ಆಗಿರ್ಬೋದು, ಹರಿಣಿ, ಪ್ರತಿಯೊಂದು ಆಪರೇಷನ್ ಕೂಡ 20,000 ರಿಂದ 25,000 ರೂಪಾಯಿ ಲಂಚಕ್ಕೆ ಕೂಡ ಈತನ ಬೇಡಿಕೆ ಇಡ್ತಕ್ಕಂಥದ್ದು. ಇದೊಂದೇ ಅಲ್ಲ, ಈತನ ಒಂದು ಕರ್ಮಕಾಂಡಗಳು ಅಗೆದಷ್ಟು ಅಗಲ ಬಗೆದಷ್ಟು ವಿಶಾಲವಾಗಿ ಈತನ ಒಂದು ಕರ್ಮಕಾಂಡದ ಜಾಲವು ಇಲ್ಲಿ ಸವಣೂರಿನಾದ್ಯಂತ ವ್ಯಾಪಿಸಿಕೊಂಡಿದೆ ಲಾವಣ್ಯ ಇದು.